ಹಾಂ,
ಅಷ್ಟು ಇಳುವರಿ ಬರಲ್ಲ, ಬೆಳವಣಿಗೆ ಬರಲ್ಲ.
ಇದು ಯಾವುದು ಇದಣ್ಣ?
ಯಾವ ಇಲ್ಲಿ ನಾವು
ಇದು
ಇದು ನಾಟಿ ಅಂತ.
ನಾಟಿ.
ನಾಟಿ.
ನಾಟಿನೇ.
ಇದರಲ್ಲಿ ಎಷ್ಟು ವೆರೈಟಿ ಇರ್ಬೋದು? ನಿಮ್ಗೇನು ಮಾಹಿತಿ ಏನಾರು ಹೇಳಿದ್ರಾ?
ಇಲ್ಲ, ನಮಗೆ ಬೇರೆದು ಫಾರಮ್ ಅಂತ ಅಂದ್ಬಿಟ್ಟು ಒಂದು 4 ಸಸಿ ಕೊಟ್ಟಿದ್ದ.
ಹಾಂ,
ಅದು ಬಿಟ್ಟರೆ ಎಲ್ಲ ನಾಟಿನೇ ಕೊಟ್ಟ. ಸುಮ್ಮನೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ ಅಂದ್ಬಿಟ್ಟು ಒಂದು 4 ಸಸಿ ಕೊಟ್ಟಿದ್ದ ಅಷ್ಟೇ.
ಎಲ್ಲ ಫುಲ್ ನಾಟಿನೇ. ಹಾಂ
ಇನ್ನೆಲ್ಲ ನಾಟಿನೇ. ಬೇರೆವು ಬರ್ತಾವಂತೆ. ಅಂದರೆ ನಾಟಿ ಯಾಕೆಂದ್ರೆ ನಮಗೆ ಇಲ್ಲಿ ಈ
ಹಾಂ
ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕು ನಾಟಿ.
ವಾತಾವರಣಕ್ಕೆ ನಾಟಿ ಸರಿ ಅಂದ್ಬಿಟ್ಟು ಕೊಟ್ಟಿರೋದು.
ಹಾಂ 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 ಹಂಗೆ.
ಇದು ನಮಗೆ ಇಲ್ಲಿ ಬಿಸಿಲೆಲ್ಲ ಇರುತ್ತಲ್ವಾ.
ಓ, ನಿಮಗೆ ನಾಟಿದೆ ಈ ಕಂಬ ಬಂದೈತೆ ಅಂದರೆ ಪರವಾಗಿಲ್ಲ.
ಅಲ್ಲ ಇಲ್ಲ, ಈಗ ಈ ಮಲೆನಾಡಿನೊಳಗೆ 365 ದಿವಸದೊಳಗೆ 1-2 ತಿಂಗಳು ನೀರು ಸೋನೆ ಬೀಳಲ್ತು, ಉಳ್ದಾಗೆಲ್ಲ ಬೀಳ್ತಾ ಇರ್ತದೆ.
ಹಾಂ ಹಾಂ, ಹಿಂಗೆ ತಿರುಗಿ. ಹೌದು ಹೌದು ಹೌದು. ಹಾಂ, ಆವಾಗ ಜೂನಿ.
ಅವರ ಅದಕ್ಕೆ ತಕ್ಕನಾಗಿ ಅವು ಬೆಳವಣಿಗೆ ಬರ್ತವೆ, ಆ ವಾತಾವರಣಕ್ಕೆ ಅವು ಅಡ್ಜಸ್ಟ್ ಆಯ್ತವೆ.
ಓ, ಆ ವಾತಾವರಣಕ್ಕೆ ಆ ಭೂಮಿಗೆ ಅಡ್ಜಸ್ಟ್ ಆಗುವಂಗೆ ಅಲ್ಲಿ ಹಾಕೋತಾರೆ.
ಹಾಂ, ಈಗ ನಮ್ಗೊಂದು 4-5 ಸೊಸಿ ಹೈಬ್ರಿಡ್ ಅಂತ ಕೊಟ್ಟವ್ರಲ್ವಾ, ಅವು ಅಲ್ಲಿ ವಾತಾವರಣಕ್ಕೆ ಸರೈತವೆ, ಇಲ್ಲಿ ಅಷ್ಟು ಬರಲ್ಲ.
ಹಾಂ, ಇಲ್ಲ ಅಡ್ಜಸ್ಟ್ ಆಗಲ್ಲ. ಇವಾಗ ಅವು ಹಾಕಿರೋ ಇದೇ ಥರ ಬಂದವ ಅವು ಐ ಬಿಡು.
ಅವು ಅವೇ ಅಲ್ಲೇ ಅಲ್ಲಿ ಮನೆ ಹತ್ರ ಅವೇ, ಅವು ಪರವಾಗಿಲ್ಲ, ಸಪ್ರೇಟ್ ಹಾಕ್ತೀವಿ.
ಹಾಂ, ಅಂದರೆ ನೀವು ಅವು ಸಪ್ರೇಟಾಗಿ ಹಾಕೊಂಡ್ಬಿಟ್ಟಿದ್ದೀರಿ. ಅಂದರೆ ಇದೇ ಥರ ಕಂಬ ಬಂದವ ಅವನು.
ಅವು ಪರವಾಗಿಲ್ಲ, ಇದೇ ಥರ ಅವೇ.
ಅವು ಬಂದವು.
ಹಾಂ,
ಆದರೆ ಈ ನಾಟಿವು ನಮ್ಮ ಲೋಕಲ್ ಇದಕ್ಕೆ ನಾಟಿ ಸರಿ.
ಹಿಂಗೆ ಯಾವ ನಮ್ಮ ವ್ಯವಸಾಯಕ್ಕೆ ಸರಿ ಹೋಯ್ತವೆ ಅಂತ ನೀವು ಹಾಕ್ಕೊಂಡಿದ್ದೀರಿ.
ಹ್ಞೂ ಹ್ಞೂ ಅವನು ಹೇಳೇ ಕೊಟ್ಟವನೇ, ನಿಮ್ಮ ಕನಕಪುರ ವಾತಾವರಣಕ್ಕೆ ಈ ನಾಟಿನೇ ಸರಿ ಅಂದ್ಬಿಟ್ಟು ಕೊಟ್ಟಿರೋದು ಅವರು.
ಹಾಂ ಹಾಂ, ಅವ್ರ ನಂಬರ್ ಏನು ಮಡಿಕೊಂಡಿದ್ದೀರಾ ಇದು?
ಎಲ್ಲ ಎಲ್ಲ ಮಾಡಿಕೊಂಡಿದ್ದಾರೆ.
<laughs>
ಅಲ್ಲ ಈಗ ಅಲ್ಲಲ್ಲ, ಹಾಂ, ಈಗ
ಅಲ್ಲ, ಸೊಸಿಗೆ ಯಾರು ಬೇಕು ರೈತರು ಅಂದರೆ ಈಗ ಅಕಸ್ಮಾತ್ ನೀವು ವ್ಯವಸಾಯ ಮಾಡ್ದಂಗೆ ಅವ್ರಿಗೂ ಒಂದು ಆಸೆ ಬರ್ತದೆ ರೈತರಿಗೆ, ಇವಾಗ ರೈತರ ಮಕ್ಕಳುಗಳು ಏನಾರು ಮಾಡ್ಬೇಕಂತ.
ಇಲ್ಲ, ಯಾಕೆ ಮಡಿಕೊಳ್ಳಿಲ್ಲ ಅಂದ್ರೆ ನಮಗೆ ತೋರ್ಸದ್ದೇ ಒಂದು ಗಿಡ, ಅವನು ನಮಗೆ ಕೊಟ್ಟದ್ದೇ ಬೇರೆ ಸೈಜು.
ಹಾಂ ಹಾಂ ಹಾಂ, ಸೈಜು
ಅಂದರೆ ವಯಸ್ಸು ಜಾಸ್ತಿ
ಹಂಗಾಗಿ ಕೋಪಕ್ಕೆ ಮಡಿಕೊಳ್ಳಿಲ್ಲ.
ಹಂಗೆ.
ನಾವು ನೋಡ್ಕೊ ಬಂದಾಗ
ಇವ್ರಿಗೆ
ಹಾಂ
ಚೆನ್ನಾಗಿತ್ತು.
ತೋರಿದಾಗ ಇಷ್ಟುದ್ದ ಇದ್ದವು, ನಮಗೆ ಕೊಟ್ಟವು ಇಷ್ಟುದ್ದ.
ಹಾಂ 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 ಹಾಂ
ಸಣ್ಣ ಸಣ್ಣ ಸಸಿ ಕೊಟ್ಬಿಟ್ಟಿದ್ದ.
ಹ್ಞೂ, ಹಾಗೆ ಆ ಥರ.
ನಾವು ಹೋಗಿರ್ಲಿಲ್ಲ, ಗಾಡಿ ಕಳಿಸಿದ್ದು.
ಹಾಂ
ಇನ್ನೇ ನೋಡಿ ಮಾತಾಡ್ಕೊ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಅವ್ನು ಗಾಡೀಲಿ ಕಳಿಸಿದಾಗ ಬೇರೆ ಕೊಟ್ಬಿಟ್ಟಿದ್ದ,
ಹಾಂ, ಓ, ಅಲ್ಲ ಅವನೇ ಚೇಂಜ್ ಮಾಡ್ಬಿಟ್ಟವನೇ.
ಚೇಂಜ್ ಮಾಡ್ಬಿಟ್ಟ. ನಾವು ಪೇ ಮಾಡ್ಬಿಟ್ಟಿದ್ದು.
ಅಂದರೆ ದೊಡ್ಡ ಸೈಜು ಚಿಕ್ಕ ಸೈಜ್ ಗಿಡಗಳ್ನ
ಹಾಂ, ಸೈಜ್ ಮೇಲೆ ಒಂದು ಸ್ವಲ್ಪ ರೇಟ್
ಅಲ್ಲ, ಈ ಇದೇನಿಲ್ಲ,
ಸೈಜ್ ಮೇಲೆ ಡಿಫ್ರೆಂಟ್ ಮಾಡೋದು.
ವೇರಿಯೇಷನ್ ಆಯ್ತದೆ.
ನಾ ಎಲ್ಲ ಬಿತ್ತನೆ ಒಂದೇ, ಅವರು ಹಂತ ಹಂತವಾಗಿ
ಹಾಂ
6
ಹಾಕಿರ್ತಾರಲ್ಲ,
ಹಾಂ
ತಿಂಗಳವಿಷ್ಟು, 8
ಅವು
ಹಾಂ
ತಿಂಗಳವಿಷ್ಟು, ವರ್ಷದವಿಷ್ಟು ಅಂತ ರೇಟು ಇದು ಮಾಡ್ತಾರೆ.
ಅದರೊಳಗೆ ಡಿಫ್ರೆನ್ಸ್ ಮಾಡೋವನ ಅಷ್ಟೇ.
ಹ್ಞೂ,
ಇದು ಒಂದು ಸ್ವಲ್ಪ ನಾವು ಭತ್ತ ರಾಗಿ ಹಾಕ್ಬಿಟ್ಟಿದ್ದು ಇದಕ್ಕೆಲ್ಲ ಗದ್ದೆಗೆ.
ಇದಕ್ಕೆ. ಹಾಂ
ಅವಾಗ ಒಂದು ಸ್ವಲ್ಪ ನೀರಿಗೆ ಅಭಾವ ಆಯಿತು.
ಹಾಂ
ಇವಾಗ ಏನಿಲ್ವಲ್ಲ, ಎಲ್ಲ ಕಟಾವಾಯಿತು.
ಹಾಂ
ಈಗ ಬಿಡ್ತಾ ಇರ್ತೀವಿ 2 ದಿನ 3 ದಿನ. ಒಂದು ಸ್ವಲ್ಪ ಕಡ್ಡಿ ತೋಟ ಐತೆ ಆ ರೇಷ್ಮೆಗೆ.
ಹಾಂ ಹಾಂ, ರೇಷ್ಮೆ ತೋಟ. ಹಾಂ, ಗೊಬ್ಬರ ಕೊಟ್ಟಿದ್ದೀರಿ ಇದಕ್ಕೆ?
ಅದು ಬಿಟ್ಟರೆ ಇಲ್ಲಿ
ಅಂದರೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀರಾ, ಬೇರೆ ಗೊಬ್ಬರ ಕೊಟ್ಟಿದ್ದೀರಾ?
ನಾವು ಕೊಟ್ಟಿಗೆ ಗೊಬ್ಬರ ಫಸ್ಟು ಸ್ಟಾರ್ಟಿಂಗ್ ತಂದಾಗ ಒಂದು 3 ತಿಂಗ್ಳಿಗೆ ಕೊಟ್ವಿ ಕೊಟ್ಟಿಗೆ ಗೊಬ್ಬರನ.
ಏನು ಕೊಟ್ಟಿಗೆ ಗೊಬ್ಬರ? ಹಾಂ
ಆಮೇಲೆ ಮತ್ತೆ ಏನು ಕೊಡಲಿಲ್ಲ.
ಹಾಂ
ಒಂದು ಸರಿ ಈಗ ಇದೇನಕ್ಕೆ ಬೇರೆ ಕಡೆ ತಂದಿದ್ದು 20 20 ಒಂದು ಸರಿ ಅದೊಂದು ಮೂಟೆ ಮಿಕ್ಕಿತ್ತು, ಅದನ್ನೇ ಒಂದು ಸ್ವಲ್ಪ ಸ್ವಲ್ಪ ಹಾಕೋತೀವಿ ಅಷ್ಟೇ.
ಹಾಂ, ಏನು ಇದಕ್ಕೆ ಅಂದರೆ ನೀರು ಕಡ್ತಾಗ ಹಾಕ್ಕೊಂಡಿರಾ?
ಹಾಂ, ನೀರು ಕಟ್ಟಾಗ ಒಂದೆರಡು ಸರಿ ಹಾಕಿದ್ದೀವಿ ಅಷ್ಟೇ, ಯಾವುದೇ ಪದೇ ಪದೇ ಏನಿಲ್ಲ.
ಹಾಂ, ಈ ರೋಗ ಏನು ಯಾವತ್ತೂ ಏನೂ ಕಾಣಲಿಲ್ಲ ಇವಕ್ಕೆ?
ರೋಗ ಒಂದು ಸ್ವಲ್ಪ ಎಲೆಗೆ ಈಗ ನಾವು ಒಂಥರ ರೋಗ ಕಾಣಿಸ್ಕೋತದೆ.
ಹಾಂ, ಓಹೋ, ಹಿಂಗೆ
ಈ ಥರ ಒಂದು ಸ್ವಲ್ಪ ಡೌನ್ ಆಯಿತು ಎಲೆ ಹಿಂಗೆ.
ಈ ಥರ ಇದು ರೋಗನಾ ಇದು?
ಹಾಂ, ಇದೊಂದು ಸ್ವಲ್ಪ ರೋಗನೇ.
ಇವು ಏನು ಒಣಗ್ಕೊಂಡು ಹೋಯ್ತದಲ್ಲ?
ಇಲ್ಲ ಬರ್ತವೆ, ಈಗ ಔಷಧಿ ಹೊಡ್ಕೊಂಡ್ರೆ ಅದು ಬಂದ್ಬಿಡ್ತವೆ.
ಹಾಂ, ಇವು ಇದ್ಯಾಕೆ ಇದೊಂದು ಮಾತ್ರ ಇದು ಹೋಗಿ ಪಿಗ್ಗ
ಹಾಂ, ಈಗ ಒಂದು 500 ಗಿಡದಲ್ಲಿ ನೋಡಿ ಸುಮಾರು ಒಂದು 20 ಗಿಡ 10 ಗಿಡ ಹಿಂಗೆ ಆಗೋಯ್ತವೆ.
500 ಗಿಡದಲ್ಲಿ?
ಹಾಂ, ಕೆಲವೆಲ್ಲ ಒಂದು ಸ್ವಲ್ಪ ಇಷ್ಟು ಫಾಸ್ಟಾಗಿ ಎದೊಳ್ಳಿಲ್ಲ
ಹಾಂ ಹಾಂ, ಪರವಾಗಿಲ್ಲ, ಸೂಪರಾಗಿ ವ್ಯವಸಾಯ ಅದ ಮಾತ್ರ. ಅದು ಅಂದರೆ ಭೂಮಿ ಗುಣನೇ ಇರ್ಬೇಕು ಇದ್ರದ್ದು ಅನ್ನಿಸ್ತದೆ.
ಅಷ್ಟೇ. ನಾವು ಹಂಗೆ ಅಂದ್ಕೊಂಡಿರೋದು.
ಮೊದಲು ನೀವು ಹಾಕ್ಬೇಕಾದ್ರೆ ಏನೋ ಕೊಟ್ಟಿಗೆ ಗೊಬ್ಬರ ಹಾಕಿದ್ರಿ ಅದು.
ಇಲ್ಲ, ನಾವು ಮಾಮೂಲಿ ಫ್ರೆಂಚ್ ಹೊಡ್ಸ್ಬಿಟ್ಟು ನೆಟ್ಬಿಟ್ಟು ಆಮೇಲೆ ಸುಮಾರು ಒಂದು 3 ತಿಂಗಳು 4 ತಿಂಗಳಿಗೆ
ಹಾಂ, ಇಲ್ಲಿ ಒಂದು ಲೈನಲ್ಲಿ ಎಷ್ಟವ, ಎಷ್ಟು ಅಡಿಗೆ ಎಷ್ಟು ಅಡಿ ಅಣ್ಣ ಇದು?
ಇದು ನಾವು ಹಿಂಗೆ 8 ಅಡಿ ನಾವು ಹತ್ರನೇ ಹಾಕಿದ್ದು.
ಹ್ಞೂ, ಹಾಂ,
ಈ ಕಂಬ ದಪ್ಪ ಆದಮೇಲೆ ಒಂದು ಸ್ವಲ್ಪ ಈಗ ಇನ್ನೂ ಹತ್ರ ಆದಂಗೆ ಕಾಣಿಸ್ತವೆ.
ಹೌದು, ಅದಕ್ಕೇ
ಹ್ಞೂ,
ಇನ್ನೂ ದಪ್ಪ ಬರ್ತದಲ್ಲ ಇವು ಕಂಬ.
ನಾವು ಎಲ್ಲೂ ಅಂದರೆ ಇದು ಚೆನ್ನಾಗಿ ಬಂದೈತೆ ಇವಾಗ.
ಹೌದೌದು.
ಒಂದೊಂದು ಒಂದೊಂದು ಥರ ಅವೆ. 200 ಗಿಡಕ್ಕೆ ಆಗೋಂಗೆ ಬರುತ್ತೆ ಅಷ್ಟೇ.
ಇದು ಫಲ ಬಿಡ್ಬೇಕಾದ್ರೆ ಎಷ್ಟು ವರ್ಷ ಬೇಕಾಯ್ತದೆ ಇದು?
ನಮಗೆ 5 ವರ್ಷ 6 ವರ್ಷ ಏನಂತ ಹೇಳಿದ್ರು ನಾವು ತಂದಾಗ.
ಹಾಂ ಹಾಂ, ಏ ಯಜಮಾನ್ರೆ ಚೆನ್ನಾಗಿದ್ರೆ?
ಚೆನ್ನಾಗಿದ್ದರೆ 5 ವರ್ಷಕ್ಕೆ ಬರ್ತವೆ. ಬರುವಾಗಿ ಚೆನ್ನಾಗಿ ಬಂದರೆ
ಹಾಂ,
ಏನು ನೊಯ್ದೆ ಬಾ 5 ವರ್ಷಕ್ಕೆ ಬರ್ತವೆ.
5 ವರ್ಷಕ್ಕೆ.
ಈ ಈ ಗಿಣ್ಣದಲ್ಲ, ಈ ಗಿಣ್ಣು ಒಂದು 10, 10, 12 ಗಿಣ್ಣು ಆದಮೇಲೆ,
ಹಾಂ, ಯಾವುವು ಇಲ್ಲಿ ಇವು ಇವು ಗಿಣ್ಣು ಕಾಣಿಸ್ತಾವಲ್ಲ ಇವು?
ಹಾಂ, ಒಂದು 10, 10, 12 ಆದಮೇಲೆ ಅಷ್ಟರಲ್ಲಿ ಶುರುವಾಯಿತು.
ಹಾಂ ಹಾಂ, 2 ವರ್ಷ ಬೇಕಾ ಮಾತೆ ಹೊಡಿಬೇಕಾರೆ?
ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹಾಂ,
ಎಲ್ಲ ಚೆನ್ನಾಗಿ ಬಂದಿದೆ, ಬೇಗ ಬಂದ್ಬಿಡ್ತದೆ ಅಂತ ಅಂತವ್ರೆ, ನೋಡಬೇಕು.
ಅಲ್ಲ, ಇನ್ನಿಂಥ ಕಾಲಕ್ಕೆ ಕೆಲವೆಲ್ಲ ಬಿಡ್ತವೆ.
ಒಟ್ಟಿನಲ್ಲಿ
ಇನ್ನಿಂಥ ಕಾಲಕ್ಕೆ
ಎಷ್ಟು ಎಷ್ಟು ಗಿಡ ಅಣ್ಣ ಇರೋದು ಟೋಟಲು?
500 ರವೆ
500 ಗಿಡ. ಇದೊಂದೇ ತವ ನೀವು ಹಾಕಿರೋದಿಲ್ಲ, ಬೇರೆ ಕಡೆ ಹಾಕಿದಿರ ಎಲ್ಲರ?
ಇಲ್ಲ ಇಲ್ಲ, ಇದೆ ಇದು ಅಷ್ಟೇ.
ಈ ಸೊಸಿ ನೀವು ಏನು ರೇಟ್ ತಂದಿರಿ ಅದು?
ನಮಗೆ ಇಲ್ಲಿಗೆ ಬರೋದಕ್ಕೆ 40 ರೂಪಾಯಿ ಬೀಳ್ತು.
ಈಗ ಹಿಂಗೆ ತಿರುಗಿ ಮಾತಾಡಿ. 40 ರೂಪಾಯಿ ಒಂದು ಸೊಸಿ.
36 ರೂಪಾಯಿ ಕೊಟ್ಟು ಸಸಿಗೆ.
ಹಾಂ ಹಾಂ,
ಇಲ್ಲಿಗೆ ಗಾಡಿ ಬಾಡಿಗೆ ಎಲ್ಲ ಸೇರಿ ಒಂದು 40 ರೂಪಾಯಿ ಬೀಳ್ತು.
ಈ ಮೆಡಿಸನ್ ಏನೂ ಹಾಕಲಿಲ್ಲ ನೀವು?
ಏನು ಮೆಡಿಸನ್ನು
ಇಲ್ಲ, ನಾವೇನು ಹಾಕಿಲ್ಲ.
ಹಾಂ, ಈಗ ನೀವು ಆ ಭೂಮಿಗೆ ನೆಡಬೇಕಾದಾಗ ಏನು ಕೊಟ್ಟಿಲ್ಲ ಅದಕ್ಕೆ?
ಹಾಂ, ಏನು ಹಾಕಿಲ್ಲ, ಏನು ಹಾಕಿಲ್ಲ.
ಹಾಂ
ಏನು ಹಾಕಿಲ್ಲ, ಫರ್ಟಿಲೈಸರು ಹಾಕಲಿಲ್ಲ ಅಂದ್ಬಿಡಿ.
ಹಾಂ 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 ಹಾಂ, ಹೌದೌದು, ಭೂಮಿ ಹಂಗೆ ಸಾರಾಂಶ ಚೆನ್ನಾಗದೆ ಅಂತ ಆಯಿತು.
ಭೂಮಿ ಇದ್ರ ಮೇಲೆ ಬರ್ತದೆ.
ಹಾಂ.